ನಮಸ್ತೆ. ಸರ್ವಜನೋ ಸುಖಿನೋ ಭವಂತು. ಸಮಸ್ತ ಜನತೆಗೂ ಈ ಮಹಾಪಂಚಭೂತಗಳು ಒಳ್ಳೆಯ ಬುದ್ಧಿ, ವಿದ್ಯೆ, ವಿನಯ, ಸಂಸ್ಕಾರ, ಮಾನವೀಯತೆಯನ್ನು ಕೊಡಲಿ ಅಂತ ಕೇಳ್ತಾ, ಇದು ಎರಡನೆಯ ವಚನ, ಬಸವಣ್ಣನವರ ವಚನ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಚಕೋರಂಗೆ ಚಂದಮನ ಬೆಳಕಿನ ಚಿಂತೆ, ಹಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಎನಗೆ ನಮ್ಮ ಕೂಡಲ ಸಂಗಮ ದೇವರ ಚಿಂತೆ. ಎಷ್ಟು ಅರ್ಥಗರ್ಭಿತವಾದಂತಹ ಈ ಒಂದು ವಚನ. ಚಕೋರಂಗೆ ಚಂದಮನ ಬೆಳಗಿನ ಚಿಂತೆ, ಹಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ. ನೋಡಿ, ಯಾವುದಕ್ಕೆ ಏನೇ ಚಿಂತೆ ಇರಲಿ, ನನಗೆ ಮಾತ್ರ ಎನಗೆ ನಮ್ಮ ಕೂಡಲ ಸಂಗಮ ದೇವರ ಚಿಂತೆ. ಯಾರಿಗೆ ಹೆಂಡತಿ ಚಿಂತೆನಾರು ಆಗಲಿ, ಮಕ್ಕಳ ಚಿಂತೆನಾರು ಆಗಲಿ, ಹಣ ಚಿಂತೆನಾರು ಆಗಲಿ, ಆಸ್ತಿ ಚಿಂತೆನಾರು ಆಗಲಿ, ಯಾರಿಗಾದರೂ ಮೋಸ ಆದಾಗ ವಂಚನೆ ಮಾಡಬೇಕು ಅನ್ನೋ ಚಿಂತೆನಾರು ಇರಲಿ, ಯಾರಿಗೆ ಏನೇ ಚಿಂತೆ ಇದ್ದರೂ ನನಗೆ ಮಾತ್ರ ಈ ಮಹಾಪಂಚಭೂತಗಳು ಕೂಡಲ ಸಂಗಮ ದೇವ ಶಿವನ ಅಂದರೆ ಟೋಟಲ್ ಹೇಳೋದು ನಾನು, ನಿನ್ನ ಮೇಲೆ ಚಿಂತೆ, ದೇವರ ಚಿಂತೆ. ಯಾಕೆಂದರೆ ನಿನ್ನನ್ನು ಹೋಲಿಸ್ಕೊಳ್ಳೋದು ಹೇಗೆ, ನಾನು ಹೇಗೆ ಮುಕ್ತಿ ಪಡ್ಕೋಬೇಕು, ದೇವರನ್ನು ಹೋಲಿಸ್ಕೊಂಡು ಅವನ ಕೃಪೆಗೆ ಪಾತ್ರರಾಗಿ ನಾನು ಹೇಗೆ ಸ್ವರ್ಗ ಪ್ರಾಪ್ತಿ ಆಗಬೇಕು, ನಾನು ಮುಕ್ತಿ ಮೋಕ್ಷವನ್ನು ಹೇಗೆ ಪಡಿಬೇಕು ಅನ್ನುವಂತಹ ಚಿಂತೆ ಬಸವಣ್ಣವ್ರಿಗಂತೆ. ಆದರೆ ನಮ್ಮ ಜನಗಳಿಗೆ ಯಾವಾಗಲೂ ಆಸ್ತಿ ಎಷ್ಟು ಮಾಡಬೇಕು, ಹಣ ಎಷ್ಟು ಮಾಡಬೇಕು, ಎಷ್ಟು ಓದಬೇಕು, ಎಷ್ಟು ಕಾರ್ ತಗೋಬೇಕು, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇಡಬೇಕು, ಎಷ್ಟು ಒಡವೆ ವಸ್ತ್ರಗಳನ್ನು ಚಿನ್ನಗಳನ್ನು ಕೂಡಿಡಬೇಕು, ಯಾರು ಮೋಸ ಮಾಡಬೇಕು, ಯಾರು ತಲೆ ಹೊಡಿಬೇಕು, ಇಂತಹ ಚಿಂತೆ. ಅದಕ್ಕೋಸ್ಕರ ಇಡೀ ನಮ್ಮ ಸಮಾಜ ಸರ್ವನಾಶದ ಹಾದಿ ಹಿಡಿದಿರುವಂತಹದ್ದು. ದಯಮಾಡಿ ಅಂತಹ ಕೆಟ್ಟದ್ದನ್ನು ಮಾಡಬೇಡಿ. ಮೋಕ್ಷಕ್ಕೆ ದಾರಿಯನ್ನು ಪಡ್ಕೊಳ್ಳಿ. ಮಾನವ ಜನ್ಮ ಅತಿ ಶ್ರೇಷ್ಠವಾದ ಜನ್ಮ. ಮತ್ತೆ ನಿಮ್ಗೆ ಎಂದೆಂದಿಗೂ ಈ ಮನುಷ್ಯ ಜನ್ಮ ಸಿಗುವುದಿಲ್ಲ. ಸಿಕ್ಕಿದಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಮೋಕ್ಷಕ್ಕೆ ದಾರಿಯನ್ನು ಹುಡುಕಿ ಅಂತ ಹೇಳ್ತಾ, ನಿಮಗೆ ಎಷ್ಟೇ ವರ್ಷಗಳ ಕಾಯಿಲೆಗಳು, BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone, fatty liver, ಈ ಥರದ ಯಾವುದೇ ಚರ್ಮದ ಕಾಯಿಲೆಗಳಿರಬಹುದು, ಯಾವುದೇ ತೊಂದರೆ ಅಥವಾ ಮಕ್ಕಳ ಕುಂಡಲಿ ಹಾಕುವಂತಹದ್ದು, ನಿಮ್ಮ ಜ್ಯೋತಿಷ್ಯದ ಬಗ್ಗೆ ನನಗೆ ಅಷ್ಟಾಗಿ ನಂಬಿಕೆ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಬಹುದು. ಹಾಗಾಗಿ ನಿಮಗೆ ಯಾವುದೇ ತರಹದ ಒಂದು ನನ್ನ ಜೊತೆ ಮಾತಾಡಬೇಕು ಅನಿಸಿದ್ರೆ ಅಥವಾ ನಿಮ್ಮ ಸಮಸ್ಯೆಗಳನ್ನು ನನ್ನ ಹತ್ರ ಹೇಳ್ಕೋಬೇಕು ಅಂದರೆ, ಸೊ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.